ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಮಂದಿರದಲ್ಲಿ ಸ್ಮರಿಸಿಕೊಂಡು ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜಂತ್ಯಂತೆ ಕಲೇವರಂ ತಂ ತಮೇವೈತಿ ಕೌಂತೇಯ ಸದಾ ತದ್ಭಾವ ಭಾವಿತಾಃ ಅಂಥೇಳಿ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಭಗವಂತ ಬಹಳ ಸುಂದರವಾದಂತಹ ಬೋಧನೆಯನ್ನು ಅರ್ಜುನನಿಗೆ ಮಾಡ್ತಾನೆ. ಇಲ್ಲಿ ಏನು ಹೇಳ್ತಾನಂದ್ರೆ, ಅರ್ಜುನ, ಅಂತ್ಯಕಾಲದಲ್ಲಿ ಯಾರು ಯಾವ ಭಾವವನ್ನು ಇಟ್ಟುಕೊಂಡು ಶರೀರವನ್ನು ಬಿಡುವರೋ ಅವರು ಅದನ್ನೇ ಹೊಂದುವರು. ಆದ್ದರಿಂದ ಯಾವಾಗಲೂ ಅದನ್ನೇ ಭಾವಿಸುತ್ತಿರು. ಅದನ್ನೇ ಅಂತಂದ್ರೆ ನಿನ್ನ ಸ್ವರೂಪವನ್ನು, ಚಿತ್ಶಕ್ತಿಯನ್ನು, ದೇವರನ್ನು ಯಾವಾಗಲೂ ಸಹಿತ ಸ್ಮರಣೆ ಮಾಡ್ಕೋತ ಇರಬೇಕು. ನಮ್ಮ ಶರೀರಕ್ಕೆ ರೂಢಿ ಆಗ್ಬೇಕ್ರು. ಏನಂತಂದ್ರೆ ಹೊರಗೆ ಏನು ವ್ಯವಹಾರ ಮಾಡಾಕತ್ತಿದ್ರೂ ಸಹಿತ ಒಳಗಿನ ಮನಸ್ಸು ಮಾತ್ರ ಆ ದೇವರ ಸ್ಮರಣೆಯನ್ನು ಮಾಡ್ಕೋತನ ಇರಬೇಕು. ಅದಕ್ಕಾಗಿ ಇದು ಒಮ್ಮೆ ಬರುವಂಥದ್ದಲ್ಲ, ಬಹಳ ಸುಕೃತದ ಫಲ ಬೇಕು, ಪ್ರಯತ್ನ ಬೇಕು. ಸದ್ಗುರುನಾಥ ಹೇಳಿದಂಗೆ ನಡ್ಕೊಂಡ ಉದ್ಧಾರ ಆದರೆ ಮಾತ್ರ ನಮ್ಮ ಜನ್ಮ ಸಾರ್ಥಕ. ಅಂತೆ ಮತೆ ಸಹಗತೆ ಅಂತ ಹೇಳ್ಕಾರ ಇನ್ನೂ ಒಂದು ಶ್ರುತಿ ಹೇಳ್ತೈತಿ. ಏನಂದ್ರೆ ಅಂತ್ಯಕಾಲದ ಬುದ್ಧಿಯಂತೆ ಮುಂದಿನ ಗತಿಯು ಉಂಟಾಗುತ್ತದೆ ಅಂತ. ಅಂತ್ಯಕಾಲದೊಳಗೆ ನಾವು ಹೆಂಗೆ ಇರ್ತೇವೋ ಹಂಗೆ ಮುಂದೆ ನಮಗೆ ಗತಿ ಸಿಗತೈತಿ ಅಂತ ಹೇಳಿನೂ ಈ ಒಂದು ಶ್ರುತಿಯ ಅರ್ಥ. ಅದಕ್ಕಾಗಿ ನಾವು ಏನು ಮಾಡ್ಬೇಕಂದ್ರೆ ಯಾವಾಗಲೂ ಆದಷ್ಟು ಪ್ರಯತ್ನ ಮಾಡಿ ಆ ಪರಮಾತ್ಮನ ಒಂದು ಚಿಂತನೆಯನ್ನು, ಅವನ ಸ್ಮರಣೆಯನ್ನು ಯಾವಾಗಲೂ ಮಾಡ್ಕೋತ ಇರಬೇಕು.
ಆರಂಭದೊಳಗೆ ಸ್ವಲ್ಪ ಕಠಿಣ ಆಗ್ತೈತಿ ಯಾವಾಗಲೂ ಸಹಿತ ಅವನ ಸ್ಮರಣೆ ಮಾಡೋದು. ಸ್ವಲ್ಪ ಅದನ್ನು ರೂಢಿ ಮಾಡ್ಕೊಂಡು ಬಿಟ್ವಿಪ್ಪ ಅಂದ್ರೆ ಅದರಷ್ಟು ಸರಳ ಯಾವುದೂ ಇಲ್ಲ. ಮತ್ತೊಂದು ವಿಷಯ ಏನಂದ್ರೆ, ಸಂಸಾರ ಮೊದಲು ಮೊದಲು ಸುಖ ಇರ್ತೈತಂತ, ಆಮೇಲೆ ಬರೀ ದುಃಖನ ತುಂಬತೈತಂತ. ಪಾರಮಾರ್ಥ ಮೊದಲು ಮೊದಲು ದುಃಖ ಇರ್ತೈತಂತ, ಆಮೇಲೆ ಸುಖಾನ ತುಂಬತೈತಂತ. ಎಂಥ ಸುಖಪ್ಪ ಅಂದ್ರೆ ಪರಮಾತ್ಮನ ಒಂದು ಅನುಸಂಧಾನ, ಬ್ರಹ್ಮ ಸುಖ. ಎಲ್ಲದರೊಳಗೂ ಸಹಿತ ನಿರ್ಲಿಪ್ತನಾಗಿ ಕೇವಲ ಆನಂದ ಮಾತ್ರವನ್ನು ಅನುಭವಿಸಿ ಸಾಕ್ಷೀಭೂತನಾಗಿ ಇರುವಂತಹ ಭಾಗ್ಯ ಪಾರಮಾರ್ಥ ಕ್ಷೇತ್ರದೊಳಗೆ ಮನುಷ್ಯ ಪಡ್ಕೋತಾನ. ಅದಕ್ಕೆ ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ಮುಕ್ತಿ ಅಂತ ಹೇಳ್ಕಾರ ಭಗವತ್ಪಾದರು ಹೇಳಿದಂಗೆ ಸತ್ಸಂಗವನ್ನು ಮಾಡಬೇಕು. ಅದರಿಂದ ನಮ್ಮ ಮನಸ್ಸಿನೊಳಗಿರುವಂಥ ಸಂಶಯಗಳನ್ನು ಕಳ್ಕೊಂಡು ನಿಸ್ಸಂಗಿಗಳಾಗಬೇಕು. ಜಗದ ಮೋಹವನ್ನು ತೊರೆದು ನಾವೇನು ಮಾಡಬೇಕಪ್ಪ ಅಂದ್ರೆ ಜೀವನ್ಮುಕ್ತರಾಗಬೇಕು. ಜೀವನ್ಮುಕ್ತ ಅಂದ್ರೆ ಜೀವಂತ ಇದ್ದಾಗನ ಎಲ್ಲ ಮೋಹವನ್ನು ಬಿಟ್ಟ ಆನಂದವನ್ನು ಅನುಭವಿಸದೈತ್ಲ, ಇದ ಜೀವನ್ಮುಕ್ತ ಸ್ಥಿತಿ. ನಮ್ಮದೆಲ್ಲ ಪರಿಸ್ಥಿತಿ ಏನಾಗ್ತಿರ್ತೈತೆ ಅಂದ್ರೆ, ಜೀವ ಹೊಂಟ್ರೂ ಸಹಿತ ನಮಗೆ ಮನಿದು, ಹೊಲದ್ದು, ಹೆಂಡತಿದು, ಮಕ್ಕಳದು ಇದು ಚಿಂತೆ ಹತ್ತಿರ್ತೈತೆ ನೋಡ್ರಿ. ಸಾಯ್ತಿರ್ತಾನ, ಆದ್ರೆ ನನ್ನ ಮಕ್ಕಳದು ಹೆಂಗೆ, ನನ್ನ ಹೆಂಡತಿದು ಹೆಂಗೆ, ನನ್ನ ಕೂಡ್ಸಿಟ್ಟಂಥ ಸಂಪತ್ತಿಂದ ಹೆಂಗೆ ಅಂತ ಈ ಚಿಂತೆ ಮಾಡ್ತಿರ್ತಾನೆ. ಅದಕ್ಕಾಗಿ ಸ್ವಾಭಾವಿಕವಾಗಿ ಅವ ಏನು ಮಾಡ್ತಾನಂದ್ರೆ ಮತ್ತೆ ಮರುಜನ್ಮವನ್ನು ಪಡ್ಕೊಂಡು ಮತ್ತೆ ಭೋಗಿಸ್ಬೇಕಾಗ್ತೈತಿ. ನಮ್ಮ ಪರಿಸ್ಥಿತಿ ಹಿಂಗಾಗ್ಬೇಕಲ್ಲ. ಈಗ ಸದ್ಯ ನಮ್ಮದು ಪ್ರಾಣ ಹೊಂಟ್ರೂ ಸಹಿತ ನಮಗೆ ಏನು ಇಲ್ಲ ಅಂತ ಹೇಳ್ಕಾರ ದುಃಖ ಆಗಬಾರ್ದು, ನಮಗೆ ಭಾಳ ಐತಿ ಅಂತ ಹೇಳ್ಕಾರ ಅದರ ಮೇಲೆ ಮೋಹನ ಹುಟ್ಟಬಾರ್ದು.
ನಿರ್ಲಿಪ್ತ ಭಾವ ಮೂಡಬೇಕು. ಅದು ಮೂಡಬೇಕಪ್ಪ ಅಂದ್ರೆ ನಿತ್ಯವೂ ಸಹಿತ ನಾವು ಇಂತಹ ಸತ್ಕಾರ್ಯಗಳನ್ನು, ಸಚ್ಚಿಂತನೆಗಳನ್ನು ಮಾಡ್ಕೋತ ಇದ್ರೆ ಮಾತ್ರ ನಮಗೆ ಆ ಒಂದು ಶ್ರೇಷ್ಠವಾದಂತಹ ಸ್ಥಾನವನ್ನು ಮುಟ್ಟಲಿಕ್ಕೆ ಸಾಧ್ಯವಾಗತೈತಿ. ಮತ್ತು ಪ್ರತಿಯೊಬ್ಬರೂ ಅರ್ಹರಿದ್ದೇವೆ ಈ ಒಂದು ಬ್ರಹ್ಮಜ್ಞಾನಕ್ಕಾಗಲಿ, ಆತ್ಮ ಸುಖವನ್ನು ಪಡಿಲಿಕ್ಕಾಗಲಿ. ಇಂಥವರ ಬೇಕು, ಇವರ ಬೇಕು ಅನ್ನುವಂಥ ನಿರ್ಬಂಧಗಳು, ಕಟ್ಟಳೆಗಳು ಇಲ್ಲ. ಯಾರು ಬೇಕಾದವರು ತಮ್ಮ ಪ್ರಯತ್ನದಿಂದ ಈ ಒಂದು ಸುಖವನ್ನು ಅನುಭವಿಸಬಹುದು. ಇಷ್ಟ ಮನಸ್ಸಿನೊಳಗೆ ಗಟ್ಟಿ ಮಾಡಿಕೊಂಡು ಸ್ವಚ್ಛ ಮನಸ್ಸಿನಿಂದ ನಾವೇನು ಮಾಡ್ಬೇಕಂದ್ರೆ ಮುಕ್ತರಾಗಲಿಕ್ಕೆ ಪ್ರಯತ್ನ ಮಾಡೋದು. ಸಿದ್ಧಾರೂಢರು ಹುಬ್ಬಳ್ಳಿ ಒಳಗೆ ನೆಲೆಸಿದ್ರು. ಅವ್ರದ್ದು ಒಂದು ಕೃಪಾದೃಷ್ಟಿ ಎಷ್ಟು ದೊಡ್ಡದಿತ್ತಪ್ಪ ಅಂದ್ರೆ ನಿಮಗೆ ಭಾಳ ಸರಿ ಹೇಳಿದ್ದೇನೆ, ಕರುಣಾರಸದ ಕೋಡಿ ಹರಿವ ಕಟಾಕ್ಷದ ಅಂತ ಹೇಳ್ಕಾರ. ಸಿದ್ಧಾರೂಢರ ಒಂದು ದೃಷ್ಟಿಯಿಂದ, ಅವರ ಒಂದು ನೋಟದಿಂದ ಕರುಣಾರಸದ ಕೋಡಿ ಹರಿತಿತ್ತಂತ ನೋಡ್ರಿ. ಅವರ ದೃಷ್ಟಿಯೊಳಗೆ ಯಾರು ಬಿದ್ದರೋ ಅವರು ಮುಕ್ತರಾಗಿ ಹೋದರು. ಅಂತಹ ಪರಮ ಚೈತನ್ಯ ಮೂರ್ತಿಗಳು ಸದ್ಗುರು ಸಿದ್ಧಾರೂಢ ಅಪ್ಪನವರು ಇದ್ದರು. ಶಿವರಾತ್ರಿ ಜಾತ್ರೆಗೆ ಲಕ್ಷೋಪಲಕ್ಷ ಜನ ಕೂಡಿದಾರ. ಅಕ್ಕಲಕೋಟೆ ಶರಣರು ಬಂದ ಸಿದ್ಧಾರೂಢರಿಗೆ ಕೇಳ್ತಾರೆ, ಯಪ್ಪ ಇಷ್ಟು ಜನ ಬಂದಾರ, ಎಲ್ಲರಿಗೂ ನಿನ್ನನ್ನು ಭೇಟಿಯಾಗಲಿಕ್ಕೆ, ನಿನ್ನ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಲಿಕ್ಕೆ, ನಿನ್ನ ಅಮೃತ ವಚನವನ್ನು ಕೇಳಲಿಕ್ಕೆ ಸಾಧ್ಯ ಆಗತೈತೋ ಇಲ್ಲೋ, ಇವರೆಲ್ಲರೂ ಉದ್ಧಾರ ಆಗಬೇಕಲ್ಲಪ್ಪ ತಂದೆ, ಹೆಂಗೆ ಅಂತ ಕೇಳಿದ್ರಂತ. ಆವಾಗ ಸಿದ್ಧಾರೂಢರು ಏನು ಮಾಡಿದ್ರಂದ್ರೆ 20 ಹಲ್ಲಿನ್ನು 2 ನಿಚ್ಚಣಿಕೆ ಕೂಡಿಸಿ ಕಟ್ಟಿ ಕೈಲಾಸ ಮಂಟಪದ ಒಂದು ಗ್ವಾಡಿಗೆ ಆನಿಸಿಟ್ಟಿದ್ರು. ಲಂಗೋಟಿ ಮ್ಯಾಲೆ ಸಿದ್ಧಾರೂಢರು ಆ ನಿಚ್ಚಣಿಕೆಯನ್ನು ಏರಿ ಕೈಲಾಸ ಮಂಟಪದ ತುದಿ ಮೇಲೆ ಹತ್ತಿ ನಾಲ್ಕೂ ದಿಕ್ಕಿನ ಕಡೆ ನೋಡಿ ಕೆಳಗಿಳಿದ.
ಅಕ್ಕಲಕೋಟೆ ಶರಣಪ್ಪನವ್ರಿಗೆ ಹೇಳ್ತಾರೆ, ಶರಣ, ನಾ ಎಲ್ಲೆಲ್ಲಿ ನೋಡಿದೆ ಪ್ರತಿಯೊಂದು ಜನಸಾಗರ, ಚಕ್ಕಡಿ ಕುದುರೆ ಏನಾಯಿತು ಎಲ್ಲದರ ಮೇಲೂ ದೃಷ್ಟಿ ಬಿತ್ತಪ್ಪ, ಎಲ್ಲರೂ ಉದ್ಧಾರ ಆಗಿ ಹೋಗ್ತಾರ, ನೀ ಚಿಂತೆ ಮಾಡಬೇಡ ಅಂತ ಹೇಳಿದ್ರಂತ. ಅದಕ್ಕೆ ಹೇಳೋದು ಕರುಣಾರಸದ ಕೋಡಿ ಹರಿವ ಕಟಾಕ್ಷದ ಸದ್ಗುರುನಾಥ ಅಂತ ಹೇಳ್ತಾರೆ. ಅವನ ಒಂದು ದೃಷ್ಟಿ ಒಳಗೆ ಕರುಣೆಯ ಒಂದು ರಸದ ಕೋಡಿ ಹರಿತೈತಿ. ಸಿದ್ಧಾರೂಢರು ಎಷ್ಟು ಜ್ಞಾನಿಗಳಿದ್ರು ಮತ್ತು ಪ್ರತಿಯೊಂದು ಜೀವದೊಳಗೂ ಸಹಿತ ಅವರು ತುಂಬಿಕೊಂಡಿದ್ರು ಅಂಥೇಳಿ ಬರೀ ಬೋಧಿಸ್ತಿರ್ಕಿಲ್ಲ, ಹಂಗೆ ಆಚರಣೆ ಮಾಡ್ತಿದ್ರು ನೋಡ್ರಿ. ಒಮ್ಮೆ ಸಾಯಂಕಾಲ 4 ಗಂಟೆಗೆ ಪಾಠಶಾಲೆ ಒಳಗೆ ಪ್ರವಚನ ನಡೆದಿತ್ತು. ಯಾರು ಶಾಸ್ತ್ರ ಹೇಳಾಕತ್ತಿದ್ರಂದ್ರೆ ಜ್ಞಾನದ ನಿಧಿಯಾದಂತಹ ಕಬೀರದಾಸರು ಶಾಸ್ತ್ರವನ್ನು ಹೇಳಾಕತ್ತಿದ್ರು. ಅವತ್ತು ಏನು ಮಾಡತ್ತಿದ್ರಂದ್ರೆ ಬ್ರಹ್ಮಸೂತ್ರ ಭಾಷ್ಯವನ್ನು ಬಹಳ ಸ್ವಾರಸ್ಯಕರವಾಗಿ ತುರ್ಯಾತೀತ ಅವಸ್ಥೆಯೊಳಗೆ ಹೋದಂಗೆ ಕಬೀರದಾಸರು ಬೋಧನೆ ಮಾಡಕತ್ತಿದ್ರು. ಪ್ರತಿಯೊಬ್ಬರಿಗೂ ಸಹಿತ ಕಬೀರದಾಸರ ಮುಖದಿಂದ ಬರುವಂತಹ ಈ ಒಂದು ಬ್ರಹ್ಮಸೂತ್ರ ಭಾಷ್ಯ ಪ್ರತಿಪಾದನೆಯನ್ನು ನೋಡಿ ಹಿಡಿಸಲಾರದಂಥ ಆನಂದ ಆಗಕತ್ತಿತ್ತು. ಒಂದು ಸೂಜಿ ಬಿದ್ದರೂ ಸಹಿತ ಸಪ್ಪಳಾಗಬೇಕು, ಅಷ್ಟು ನಿಶ್ಶಬ್ದರಾಗಿ ಎಲ್ಲರೂ ಆನಂದಭರಿತರಾಗಿ ಕೇಳಾಕತ್ತಾರ. ಸಿದ್ಧಾರೂಢರಾದರೂ ಸಹಿತ ಅಷ್ಟೇ ಸಂತೋಷದಿಂದ ಆನಂದಪಟ್ಟು ಕಬೀರದಾಸರು ಬೋಧಿಸುವಂತಹ ಒಂದು ಶಾಸ್ತ್ರವನ್ನು ಕೇಳಾಕತ್ತಿದ್ರು. ಅಷ್ಟನ್ಕೂಡ್ದ ಏನಾತಂದ್ರೆ ವಾಟರ್ ವಾಟರ್ ಅಂಥೇಳಿ ಒಂದು ದೊಡ್ಡದು ಕಪ್ಪಿ ಒದರಾಕತ್ತಿರ. ಪಾಠಶಾಲೆಯ ಒಂದು ದೊಡ್ಡ ಕದ, ಆ ಬಾಗಲ ಹಿಂದೆ ಕುಂತೈತಿ. ಎಲ್ಲಿ ಕುಂತೈತಿ ಯಾರಿಗೂ ಗೊತ್ತಾಗವಲ್ತು. ಆದ್ರೆ ವಾಟರ್ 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 ಅಂತಿತ್ತದು. ಒಂದು 5 ನಿಮಿಷ ಹಂಗೆ ಏಕ ಒದರಾಕತ್ತದು. ಎಲ್ಲಾರ್ದು ಲಕ್ಷ್ಯ ಕಡೆ ಹೊಂಟಿತಂದ್ರೆ ಆ ಕಪ್ಪಿ ಒದರೋದ ಕಡೆ ಹೊಂಟಿತು. ಏಕಾಗ್ರತೆ ತಪ್ಪಾಕತ್ತು. ಕಬೀರದಾಸರು ಏನು ಆನಂದಭರಿತರಾಗಿ ಭಾವೋದ್ವೇಗದಿಂದ ಬೋಧನೆಯನ್ನು ಮಾಡಾಕತ್ತಿದ್ರು. ಅವ್ರಿಗೆ ಒಂದಿಷ್ಟು ಅಸಾಧ್ಯವಾದಂತಹ ಸಿಟ್ಟು ಬಂತು ನೋಡ್ರಿ ಆ ಕಪ್ಪಿ ಮೇಲೆ. ಮನಸ್ಸಿನೊಳಗನ ಇನ್ನೇನು ಆ ಕಪ್ಪಿಯನ್ನು ಶಪಿಸಬೇಕು, ಅದಕ್ಕೆ ಶಾಪವನ್ನು ಕೊಡಬೇಕು ಅಂತ ಒಂದೀಟ ಅವ್ರ ಮನಸ್ಸಿನಾಗ ಬರಗೂಡ್ದ ಪಟ್ನ ಅಲ್ಲೇ ಕುಂತಂಥ ಸಿದ್ಧಾರೂಢರು ಕಬೀರ ತಡಿಯೋ ಅಂತಂದ್ರಂತ ನೋಡ್ರಿ. ಬರೀ ಅವ್ರ ಮನುಷ್ಯನ್ಯಾಗ ಬಂದೈತಿ ಕಬೀರದಾಸರಿಗೆ ಈ ಕಪ್ಪಿಗೆ ಶಾಪವನ್ನು ಕೊಡ್ಬೇಕಂತ ಬರೀ ಮನುಷ್ಯನೊಳಗೆ ಬಂದೈತಿ. ಅಷ್ಟನ್ನು ಕಬೀರ ತಡಿಯೋ, ಇವತ್ತಿನಿಂದ 2 ವಾರಗಳ ಕಾಲ ಮಾಂಡುಕ್ಯ ಉಪನಿಷತ್ತನ್ನು ಪ್ರತಿಪಾದಿಸು ಅಂತ ಹೇಳಿ ನಿನಗೆ ಹೇಳಿ ಹೋಗಾಕ ಮೇಂಡಕ ರಾಜ ಬಂದಾನೋ ಇಲ್ಲೇ, ಅವನ್ನ ಯಾಕೆ ಶಪಿಸ್ತಿ ಅಂತ ಅಂದುಬಿಟ್ರು ನೋಡ್ರಿ. ಇನ್ನೂ ಅವ್ರ ಮನುಷ್ಯನ್ಯಾಗ ಬಂದಿದ್ದು ಸಿದ್ಧಾರೂಢರಿಗೆ ಗೊತ್ತಾಗೈತಿ. ಅಷ್ಟನ್ಗುಡಿದ ಕಬೀರದಾಸರು ಶಾಂತರಾದರು. ಸಿದ್ಧಾರೂಢರು ಏನು ಮಾಡ್ತಾರಂದ್ರೆ ಆ ಪಾಠಶಾಲೆಯ ಬಾಗಿಲದಂತೆಗೆ ಬಂದು ನಿಂತು, ಮೇಂಡಕ ರಾಜ ಬಾರಪ್ಪ ಹೊರಗಂತಂದ್ರಂತ. ಕದ್ದು ಸಂಜೆ ಆಗಿತ್ತು. ಏನಿಲ್ಲಂದ್ರೂ 1 ಕಿಲೋ ತೂಕದ ಕಪ್ಪಿತ್ರದು. ಒಂದು ಗೇನಿನ ಮ್ಯಾಲಿತ್ತು ಕಪ್ಪು, ಇಂಥದಿತ್ತು. ಹೊರಗೆ ಬಂತು. ಅದನ್ನು ಒಂದು ಮರದಾಗ ಹಾಕಿಸಿ ತೊಗೊಂಡು ಬಂದರು. ಸಿದ್ಧಾರೂಢರ ಮುಂದೆ ಇಟ್ಟರು. ಸಿದ್ಧಾರೂಢರು ನೋಡ್ರಿ ಆ ಕೊಪ್ಪಿ ಬೆನ್ನು ಕೈ ಆಡಿಸಿದ್ರಂತ ನೋಡ್ರಿ. ಮೇಂಡಕ ರಾಜ, ನಿನ್ನ ಇಚ್ಛೆ ಐತಿ ಕಬೀರದಾಸನ ಬಾಯಿಯಿಂದ ಮಾಂಡೋಕ್ಯ ಉಪನಿಷತ್ತನ್ನು ಕೇಳಬೇಕಂತ ಹೇಳ್ಕಾರ. ಇನ್ನು 2 ವಾರ ಪರ್ಯಂತರವಾಗಿ ಕಬೀರದಾಸ ಮಾಂಡೂಕ್ಯ ಉಪನಿಷತ್ತನ್ನು ಬೋಧನೆ ಮಾಡ್ತಾನೆ, ಅದನ್ನು ಕೇಳಿ ನೀ ಮುಕ್ತನಾಗಪ್ಪ ಅಂತಂದ್ರಂತ. ಅಂದ ಇದನ್ನು ಒಯ್ದು ಕೆರೆ ಒಳಗೆ ಬಿಟ್ಟು ಬರ್ರಿಪ್ಪ ಅಂತ ಹೇಳಿದರು ಸಿದ್ಧಾರೂಢರು. ಅಲ್ಲೇ ಎದುರಿಗೆ ಇದ್ದಂತಹ ಕೆರೆ ಒಳಗೆ ಬಿಟ್ಟು ಬಂದರು. ಆವಾಗ ಕೆಲವು ಮಂದಿ ಭಕ್ತರು ವಿಚಾರ ಮಾಡಿದರು, ಸಿದ್ಧಾರೂಢರು ಅದೆಂಥ ಒಂದು ಸರ್ವಾಂತರ್ಯಾಮಿ ಶಕ್ತಿ ಇರಬಹುದು, ಒಂದು ಕಪ್ಪಿ ಭಾಷೆಯನ್ನು ಸಹಿತ ತಿಳಿದರು. ಆವಾಗ ಅಪ್ಪ, ಪಾಠಶಾಲೆಯೊಳಗೆ ನಡೆಯುವಂಥ ಪ್ರವಚನ ಕೆರಿ ಕಪ್ಪಿಗೆ ಹ್ಯಾಂಗೆ ಕೇಳಬೇಕ್ರಿ ಅಂತಂದ್ರು ಅವರು. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಈ ಸೃಷ್ಟಿ ಐತಿಲ್ಲ, ಇದು ತರಂಗ ಮತ್ತು ಅಂತರಂಗಗಳಿಂದ ತುಂಬೈತಿಪ್ಪ ಅಂತ ಹೇಳಿದ್ರಂತ. ಪ್ರಕೃತಿಯೇ ತರಂಗಗಳ ತವರೂರು, ಜೀವರಾಶಿಗಳು ಪ್ರಕೃತಿಯ ಬಹಳ ಹತ್ತಿರವಿದ್ದು ಅವುಗಳಿಗೆ ಅಂದ್ರೆ ರೇಡಿಯೋ ತರಂಗಗಳು ಹೆಂಗಿರ್ತಾವಲ್ಲ ಹಂಗೆ ಅಂತರಂಗದ ತರಂಗಗಳು ಶಬ್ದದ ರೂಪದಿಂದ ತಿಳಿತೈತಿ.
ದೂರ ಮೋಡದ ತರಂಗದ ಸದ್ದಿನಿಂದ ಮಳೆ ಆಗತೈತಿ ಅಂತ ಹೇಳ್ಕಾರ ಹೆಂಗೆ ಕಪ್ಪಿಗಳಿಗೆ ತಿಳಿದು ವಟ ವಟ ಅಂತಿರ್ತಾವ, ನವಿಲುಗಳು ನರ್ತನೆಯನ್ನು ಮಾಡ್ತಿರ್ತಾವ, ಮಂಗಗಳು ಕಿರುಚಾಡ್ತಿರ್ತಾವ, ಸಮುದ್ರದೊಳಗೆ ದೊಡ್ಡದೊಂದು ತೂಫಾನದ ತರಂಗಗಳು ಬರ್ತಾವಂತ ಗೊತ್ತಾಗಿದ್ರ ಶಬ್ದದಿಂದ ಭೂಮಿ ಮೇಲಿದ್ದಂತಹ ಜೀವರಾಶಿಗಳು ಆನೆ, ಕುದುರೆ, ಜಿಂಕಿ ಎಲ್ಲ ಹೆಂಗೆ ತಿಳಿದು ತಮ್ಮ ತಮ್ಮ ಗೂಡುಗಳಿಗೆ ಹೋಗಿ ಗಡಬಡಿಸಿ ಸೇರಿಕೊಳ್ತಾವೆ ಹೋಗಿ. ಅಷ್ಟೇ ಅಲ್ಲದ ದೂರ ಇದ್ದಂಥ ತನ್ನ ಮಗ್ಗ ಆಗುತ್ತಿರುವಂಥ ಸಂಕಟವನ್ನು ತಾಯಿಯ ಕರಳು ಹೆಂಗೆ ತಿಳ್ಕೊಳ್ತೈತೋ ಹಂಗೆ ಸಂಸ್ಕಾರಜನ್ಯ ಜೀವರಾಶಿಗಳು ಯಾವ ಬೇಕಾದ್ದು ಇರಲವು, ಯಾವ ಜನ್ಮವನ್ನು ತಾಳಿ ಬಂದಿದ್ದರೂ ಸಹಿತ ತಮ್ಮ ತಮ್ಮ ಮಾರ್ಗವನ್ನು ಕಂಡುಕೊಂಡು ಅವು ಏನು ಮಾಡ್ತಾವಪ್ಪ ಅಂತಂದ್ರೆ ಮುಕ್ತವಾಗಿ ಹೋಗ್ತಾವ. ಮನುಷ್ಯರಂತ ಇರಬೇಕಂತಿಲ್ಲ ಉದ್ಧಾರ ಆಗಾಕ. ಪೂರ್ವಜನ್ಮದ ಸಂಸ್ಕಾರದ ಬಲ ಇತ್ತಂದ್ರೆ ಯಾವ ಒಂದು ಜನ್ಮವನ್ನು ತಾಳಿದ್ರೂ ಸಹಿತ ಅದು ಉದ್ಧಾರ ಆಗಿ ಹೋಗ್ಕತ್ತಪ್ಪ. ಶರೀರ ಅನ್ನೋದು ಸಾಧನೆಗೆ ಅಡ್ಡಿಲ್ಲದು, ಉಪಯೋಗಕ್ಕೆ ಬರ್ತೈತೆ ಅಂತ ಹೇಳ್ತಾರಂತ. ಹಿಂಗೆ ಸಿದ್ಧಾರೂಢರು ವಿಶೇಷವಾದಂಥ ಲೀಲೆಯನ್ನು ತೋರಿಸಿದರು. ಆವಾಗ ಸಿದ್ಧಾರೂಢಪ್ಪಗಳು ಆಜ್ಞೆಯನ್ನು ಮಾಡಿದ ಹಂಗೆ ಆ ಕಬೀರದಾಸರು ಏನು ಮಾಡಿದ್ರಂದ್ರೆ ಮಾಂಡೋಕ್ಯ ಉಪನಿಷತ್ತನ್ನು ಕುರಿತು 2 ವಾರಗಳ ಕಾಲ ಪಾಠಶಾಲೆ ಒಳಗೆ ಉಪದೇಶಾಮೃತವನ್ನು ನೀಡಿದರು. ಎಲ್ಲ ಜನ ಭಕ್ತಿಯಿಂದ ಕೇಳ್ತಿದ್ರು. ಸುದ್ದಿ ಹಬ್ಬಿತ್ತು. ಕೊಪ್ಪಿ ಬಂದಕ್ಯಾರ ಮಾಂಡೋಕ್ಯ ಉಪನಿಷತ್ತನ್ನು ಬೋಧಿಸುವಂತ ಹೇಳ್ಕ್ಯಾರ ಹೇಳೈತಂತ ಸಿದ್ಧಾರೂಢರ ಮಠದಾಗ. ಆ ಕೊಪ್ಪಿಯ ಉದ್ಧಾರಕ್ಕಾಗಿ ಸಿದ್ಧಾರೂಢರು ಮಾಂಡೋಕ್ಯ ಉಪನಿಷತ್ತನ್ನು ಹೇಳಸಾಕತ್ತಾರ ಅಂತ ಹೇಳ್ಕ್ಯಾರ. ಮಹಾನ್ ಮಹಾನ್ ಪಂಡಿತರು ಬಂದು ಆ ಉಪನಿಷತ್ತನ್ನು ಕಬೀರದಾಸರ ಮುಖದಿಂದ ಕೇಳಿ ಸಂತೋಷ ಪಡ್ತಿದ್ರು. ಎಲ್ಲರೂ ಅಂತಿದ್ರಂತ, ಈ ಒಂದು ಕ್ಷೇತ್ರ ಎಷ್ಟು ಪವಿತ್ರ ಇರಬಹುದು, ಈ ಒಬ್ಬ ಸದ್ಗುರುನಾಥ ಅದೆಷ್ಟು ಶ್ರೇಷ್ಠರಿರಬಹುದು, ಈ ಕ್ಷೇತ್ರದಲ್ಲಿ ಜೀವ ಜಂತುಗಳು ಸಹಿತ ಉದ್ಧಾರ ಆಗಬೇಕಂತೇಳಿ ಹಂಬಲಿಸ್ತಾವ. ಈ ಕ್ಷೇತ್ರದ ಗುರುಗಳು 84 ಲಕ್ಷ ಪ್ರಕಾರದ ಜೀವರಾಶಿಗಳನ್ನು ಸಮನಾಗಿ ನೋಡಿ ಎಲ್ಲರಿಗೂ ಸಹಿತ ಮೋಕ್ಷವನ್ನು ಕೊಡಬೇಕು ಅನ್ನುವಂಥ ಭಾವವನ್ನು ಇಟ್ಕೊಂಡ ತಮ್ಮ ಕರ್ತವ್ಯವನ್ನು ಮಾಡಕತ್ತಾರಲ್ಲ ಅಂತ ಹೇಳ್ಕಾರ ಅವರು ಅಷ್ಟೋ ಸಂತೋಷ ಪಡ್ತಿದ್ರು ಇದ್ದವರೆಲ್ಲರೂ.
ಅದಕ್ಕೆ ಶ್ರೀ ಗುರುವಚನೋಪದೇಶವನಾಲಿಸಿದಾಗಳಹುದು ನರರಿಗೆ ಮುಕುತಿ ಅಂತ ಹೇಳ್ಕಾರ ನಿಜಗುಣ ಶಿವಯೋಗಿಗಳು ಹೇಳಿದಾರ. ಭಕ್ತಿಯಿಂದ ಸದ್ಗುರುವಿನ ಶಾಸ್ತ್ರ ಶ್ರವಣವನ್ನು ನೀ ಮಾಡಿದ್ದ ಕರೆ ಆದ್ರೆ ನಿನಗೆ ಮುಕ್ತಿ ಸಿಗುವುದು ನಿಶ್ಚಿತ ಅಂತ. ಶ್ರಾವಣ ಮಾಸದ ಜಲರಥೋತ್ಸವ, ತೆಪ್ಪೋತ್ಸವ ಸಪ್ತಾಹ ಈಗಾಗಲೇ ಆರಂಭ ಆಗೈತಿ. ಯಾವ ಒಂದು ಕೆರೆಯಲ್ಲಿ ಸದ್ಗುರುನಾಥನಿಗೆ ಜಲರಥೋತ್ಸವವಾಗತೈತಿ, ಅದ ಕೆರೆಯೊಳಗಿದ್ದಂತಹ ಕಪ್ಪೆಗೆ ಉಪದೇಶವನ್ನು 2 ವಾರ ಪರ್ಯಂತರವಾಗಿ ಮಾಡಿದಂತಹ ಮಹಾತ್ಮರು ಯಾರಾದರೂ ಇದ್ರೆ ಅವರು ಸಿದ್ಧಾರೂಢರು. 7 ದಿವಸ ಆತು, 8 ದಿವಸ ಆತು, 2 ವಾರ ಆತು. ಕಡೀ ದಿವಸ ಮಾಂಡೂಕ್ಯ ಉಪನಿಷತ್ತನ್ನು ವಿಶೇಷವಾಗಿ ಆನಂದಭರಿತರಾಗಿ ಕಬೀರದಾಸರ ಬೋಧನೆ ಮಾಡಿದರು. ಮಹಾಮಂಗಳಾರತಿ ಆತು. ಶ್ರೀಮದ್ ಜಗದ್ಗುರು Siddharoodha Swamy ಮಹಾರಾಜ್ ಕಿ ಜೈ, ಶ್ರೀಮದ್ ಜಗದ್ಗುರು ಗುರುನಾಥರೂಢ ಸ್ವಾಮಿ ಮಹಾರಾಜ್ ಕಿ ಜೈ ಅಂತೇಳಿ ಜೈ ಜೈಕಾರವನ್ನು ಮಾಡಿದರು. ಸಿದ್ಧಾರೂಢರು ತಮ್ಮ ಒಂದು ಆಸನದಿಂದ ಎದ್ದರು, ನೇರವಾಗಿ ಹೊಂಟರು. ಎಲ್ಲಿ ಹೊಂಟ್ರಪ್ಪ ಅಂದ್ರೆ ಕೆರೆ ಕಡೆ ಹೊಂಟ್ರು ನೋಡ್ರಿ. ಕೆರೆ ಮೆಟ್ಲ ಇಳಿದು ನೀರು ಹತ್ತೋ ಹಂಗೆ ಆ ಮೆಟ್ಲದ ಮೇಲೆ ನಿಂತರು. ಮಾಂಡುಕ್ಯ ರಾಜ, ಮಂಡುಕ ರಾಜ, ನಿನ್ನ ಇಚ್ಛೆ ಹಂಗೆ ಇವತ್ತ ಕಬೀರದಾಸ 2 ವಾರ ಪರ್ಯಂತರವಾಗಿ ಮಾಂಡೂಕ್ಯ ಉಪನಿಷತ್ತನ್ನು ಬೋಧಿಸಿದನ, ಅದರಿಂದ ನಿನಗೆ ಸಂತೋಷ ಆಗ್ಯದ ಅಂಥೇಳಿ ನಾ ಭಾವಿಸ್ತೀನಿ ಅಂತ ಅನುಗುಡ್ದ ತಳದಾಗಿತ್ತರಿ ದೊಡ್ಡ ಕೊಪ್ಪಿ ಮ್ಯಾಲೆ ಎದ್ದಿತ್ತು ನೋಡ್ರಿ. ಎದ್ದ ಸಿದ್ಧಾರೂಢರ ಪಾದವನ್ನು ಸ್ಪರ್ಶ ಮಾಡಿ ಸಿದ್ಧಾರೂಢರನ್ನು ನೋಡ್ತಿತ್ತಂತ, ಸಿದ್ಧಾರೂಢರ ಕೊಪ್ಪಿಯನ್ನು ನೋಡ್ತಿದ್ರಂತ. ನೋಡ್ರಿ ಎಂಥ ಈ ಆನಂದ ಸಿಕ್ಕಿತ್ತನ ನಮಗಂತ ನೋಡಿತು. ಸಿದ್ಧಾರೂಢರು ತುಂಬ ಹೃದಯದಿಂದ ಆಶೀರ್ವದಿಸಿದರು. ಕೊಪ್ಪಿ ಮತ್ತೆ ನೀರಾಗ ಮುನಿಗಿತು. ಸಿದ್ಧಾರೂಢರು ಹೇಳಿದರು, ಕಬೀರ, ನೀನ ಶ್ರೇಷ್ಠನೋ, ಮಂಡುಕ ರಾಜನಿಗೆ ತೃಪ್ತಿಪಡಿಸಿದಂಥ ಪುಣ್ಯ ನಿನಗೆ ಸಿಕ್ತು ಅಂತ ಹೇಳ್ಕಾರ ಕಬೀರದಾಸರ ಬೆನ್ನು ಚಪ್ಪಡಿಸುವಂಥ ಮತ್ತೆ ಮ್ಯಾಲ ಕಟ್ಟಿ ಹತ್ತಿ ಮಠದೊಳಗೆ ಬಂದ ಕುಂತ ಮತ್ತೆ ಬೋಧನೆಯನ್ನು ಆರಂಭ ಮಾಡಿದ್ರಂತ ಹೇಳ್ತಾರೆ. ಹಿಂಗೆ ಸಿದ್ಧಾರೂಢಪ್ಪನವರ ಚರಿತ್ರವನ್ನು, ಅವರ ಒಂದು ಲೀಲೆಯನ್ನು ಕೇಳಬೇಕು, ಹೇಳಬೇಕಂದ್ರೆ ಬಹಳ ಜನ್ಮದ ಪುಣ್ಯ ಬೇಕು. ಅಂತಹ ಸದ್ಗುರುವಿನ ಕೃಪಾದೃಷ್ಟಿ ನಮಗೆ ನಿಮಗೆ ಸದಾ ಕಾಲ ಇರಲಿ ಅಂತೇಳಿ ಬೇಡಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ.